ಏನ್ ಮಾಡಾಕ ಬರ್ಲಂಗತ್ಲ ತಗದದ.
ಏನ್ ಮಾಡಾಕ ಬರಂಗಿಲ್ಲ.
ಹಾ ಹಾ
ಸಿಟ್ಟಿಗೆದ್ ಬೇದಿಯ ಅಕ್ಕಗ್ ಪೆಟ್ಟತ್ತತಿ.
ಹಂಗ ಆಗೈತಂದೆ.
ಹಾ, ಜಾಡಿಸ್ವದ್ಯಾ ದೇವ್ರ ಹೆಸರಿಟ್ಟತಿ.
ಹೌದ ಹೌದ,
ಸಿಟ್ಟಿಗೆದ್ ಬಡ್ದ್ಯಾ ಹೊಟ್ಟಿಲೈತಿ,
ಕರೆ ಕರೆನ ಕುಂಬಾರಿ ಊರಾಗ ಹಂಗ ಆಗೈತಿ ಈಗ.
ಹೊಟ್ಟೆನ ಖುಷಿ ಪೆಟ್ಟತ್ತತಿ.
ಏನ್ ಮಾಡಾಕ ಬರ್ಲಂಗ ಆಗೈತಿ.
ಹೌದಲ್ಲ? ಈಕಿನ ಹೆಂಗ ನೋಡ್ಬೇಕಂತ ನನಗೆ ವಿಚಾರ ಆಗೈತಿ.
ಸಂಭಾಳ್ಸ್ಕೊಂಡ್ ಹೋಗುನಟ್.
ಹೆಂಗ ಸಂಭಾಳ್ಸವ?
ಹ ಬಾಳೆ ಆಗೋದಿಲ್ಲ, ಸಂಭಾಳ್ಸ್ಕೊಂಡ್ ಹೋಗ್ಲಿಕ್ಕೆ ಬಾಳೆ ಆಗೋದಿಲ್ಲ.
ಹ್ಮ್, ನೋಡ್ಬೇಕು ಹೆಂಗ ಅಂತಿಕಿನ್ನ. ಹಾ, ಹೌದಾ?
ಹೌದ.
ನನಗ್ ನೋಡ್ಲಿ ಹಂಗಂತ ತಿಳ್ಕೊಳಕ್ ಅಂತಂದ್ರ ಈಕಿನೇನು ಸುಟ್ಟು ನೋಡ್ಲಿ?
ಹಾ ತೋ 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 ತೋ.
ಹಂಗಲ್ಲ, ಈ ಮಾಸ್ತರ್ ಏನ್ ಕೇಳತ್ತಾರೋ?
ಹಾ
ಏನ್ ಕೇಳಕತ್ತೀವು?
ಈಗ ಏನು ಸುಟ್ಟು ನೋಡವ್ರ ನೀವು?
ಏನು ಸುಟ್ಟು ನೋಡ್ಲಿ, ಏನ್ ಅಟ್ಟು ನೋಡ್ಲಿ, ಏನ್ ಈಕಿನ್ ಬಿಟ್ಟು ನೋಡ್ಲಿ?
ಏನ್ ಅಟ್ರು ನೋಡುದು? ಹಾ, ಬಿಟ್ರು ನೋಡವ್ರ.
ಯಾವ್ದಾರ ಒಂದ್ ಅಡ್ಡಿಗೆ ಹತ್ಕೋಬೇಕಲ್ಲ.
ಹಂಗಲ್ಲ ಮಾಸ್ತರ್, ಏನ್ ಅಟ್ಟು ನೋಡುದು, ಏನು ಸುಟ್ಟು ನೋಡುದು, ಏನ್ ಈಗಿನ ಕಿಸದು ನೋಡುದು, ಏನು ಮಸದು ನೋಡುದು?
ಹಾ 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 ನಾವು ಸ್ವಲ್ಪ ಮುಚ್ಚಿದ್ವಿ ಅದನ್ನ.
ನೋಡ, ಹಂಗಿಲ್ಲ.
ನಾವು ಸಾಟ್ಕ ಕೆಳಗೆ ಇರ್ತೀವಿ.
ಅದಕ್ಕ
ವಿಷಯ ಅಟ್ಟು ನೋಡು, ಸುಟ್ಟು ನೋಡು, ಏನ್ ಕಿಸದ್ ನೋಡು, ಮಸದ್ ನೋಡು ಅಂತಂದ್ರ ಇದು ವಿಷಯ ಬಾ ಚಂದ ಐತಿ ಒಳಗ.
ಚಂದ ಐತ್ಲ?
ಬಂದ್ರ ಹೇಳ
ಏ ಅಕ್ಕಿ ಸೇನೆ ಹಾಕಿದಾಳ, ಹೇಳ್ತಾಳ.
ಹಂಗಲ್ಲ,
ವಿಷಯ, ಬಂದ್ರ ಹೇಳ, ಬಾ ಸೂಕ್ಷ್ಮ ಐತಿ.
ನಾ ಕೇಳುವ ವಿಷಯಗಳಲ್ಲ.
ಹಾ ಹಾ
ನಮ್ಮ ಇಲ್ಲಿ ಆ ದೇವ್ರ ಹೆಸರು ಏನಿದೆ ನಮಗ್ ಬರವಲ್ದದ.
ಗೇಣು ಸಿದ್ದೇಶ್ವರ
ಹಾ, ಆ ಗುಡಿಯಾಗ ಅದಾವ ಅಷ್ಟು
ಅಷ್ಟು
ಅಷ್ಟು ಅಲ್ಲೇ ಅದಾವ, ಅವನ ಮುಂದೆ ಅದಾವ.
ಹೊಕ್ಕಾಳಕಿ ನೋಡಕ್ ಹೊಕ್ಕಾಳ.
ಅಂದ್ರ ಪರಮಾತ್ಮನ ಮುಂದಾದವ ಅಷ್ಟು ತೀರ್ಸ ನಾ ಕೇಳಿದ್ದು.
ಹೌದೌದು.
ನೋಡೋಣ ಏನ್ ಕುಲ್ಲ ಮಾಡ್ತೀವ.
ಹಾ
ಹೇ ನೀರಿನ ಒಳಗ ನನ್ನ ಪರ ಬ್ರಹ್ಮಾಂಡ, ಆ ನೀರಿನ ಮ್ಯಾಲೆ ಆಡತಿತ್ತು ಓಸರ. ಹೌದು, ನೀರಿನ ಮ್ಯಾಲೆ ಆಡತಿತ್ತು ಓಸರ. ಏ ಉಸರ ಪಾಶದಿಂದ ವ್ಯಾಪ ಹೆಚ್ಚಾಗಿ ಧಾಮ ಬಿದ್ದಿತ್ತು ನೀರ ಮ್ಯಾಲ. ಹೌದು, ಧಾಮ ಬಿದ್ದಿತ್ತು ನೀರ ಮ್ಯಾಲ. ಏ ಓಂಕಾರದೊಳಗ ಓಂ ಎಂಬ ಶಬ್ದವಾಯ್ತು, ಆ ನಕಾದೊಳಗ ನಂಬೋತಲ. ಹೌದು, ನಖದೊಳಗ ನಂಬೋತಲ್ಲ. ಏ ಮಕಾರದೊಳಗ ಮಾಯ ಎಂಬುದನಿಯಾಗಿ ಮುಂದ ಸೃಷ್ಟಿ ಆಗುವ ಕಾಲ. ಹೌದು, ಮುಂದ ಸೃಷ್ಟಿ ಆಗುವ ಕಾಲ.
ಹೇ ಶಿಕಾರದೊಳಗ ಶಿವರೂಪ ಆಗಿ ಈ ಸೃಷ್ಟಿ ಆಳತಿದ್ದ ಜಗವೆಲ್ಲ. ಹೌದು, ಸೃಷ್ಟಿ ಆಳತಿದ್ದ ಜಗವೆಲ್ಲ. ಏ ಆಕಾರದೊಳಗ ಆತನ ರೂಪ, ಭೂಮಿ ಆಕಾಶ ಮ್ಯಾಲೆ ಆತ ಮುಗಲ. ಹೌದು, ಭೂಮಿ ಆಕಾಶ ಮ್ಯಾಲ ಆತ ಮುಗಲ. ಆಕಾರದೊಳಗ ಆತನ ರೂಪ, ಆಕಾರದೊಳಗ ಆತನ ರೂಪ, ಈ ಭೂಮಿ ಆಕಾಶ ಮ್ಯಾಲೆ ಆತ ಮುಗುಲ.
ಹೌದು, ಹೋಗಲ್ಲ.
ಆಮ್ಯಾಲ ನಿನ್ನ ತೊಗಲು ಚಾಲು, ಇಲ್ಲಿವರೆಗೆ ನಿನ್ನ ತೊಗಲ ಇಲ್ಲ.
ಹೌದು ಹೌದು, ನೋಡುನು ಇದ್ರ ಮ್ಯಾಲ ಹೋಗ್ಲಿ, ಇದ್ರ ಮ್ಯಾಲ ಅಡ್ಯಾಡ್ಬೇಕಲ್ಲ ಇನ್ನ ನೋಡುನು.
ಆ ಅಡ್ಡಾಡ್ತಾಳ್ರಿ, ಬಾ ಶಾನ್ಯಾಕಿದಾಳ.
ಹಾ ಹಾ ಹೌದು.
ಆಕಿಗೆ ಅಡ್ಡಾಡ್ದು ಹೇಳ್ಬೇಡ.
ಹಾ ಹಾ
ಹೇ ಒಟ್ಟ ಅಡ್ಡಾಡೋಣ ಆಕಿಗೆ ಅನುಮಾನ ಇಲ್ಲ.
ಹಂಗ ಅಡ್ಡಾಡ ಹಂಗಿಲ್ಲ, ಜವಾಬ್ ಕೊಟ್ಕೋತ ಅಡ್ಡಾಡ್ಬೇಕ.
ಹಾ
ಹಂಗೆ ಖಾಲಿ ನಗರ ಮದಾರ ಇರ್ತಾರು, ಜವಾಬ್ ಕೊಟ್ಕೋತ.
ಅಡ್ಡಾಡ್ತಾ ಅಡ್ಡಾಡ್ತಾ ಓಂಕಾರದೊಳಗ ಹೋಮ ಸೋಮದಾನಿ, ಹೋಮ ಸೋಮದಾನಿ,
ಸೋಮದಾನೆ ಸೋಮದಾನೆ
ದಾನಿ ಒಳಗ ಆಗ್ಯಾವ ಇವ ಕೋಣಿ.
ಆಣೆ ಗಿಯ ಗಿಯ ಗಿಯ
ಓಂ ನಮ ಸಿದ್ದಣ್ಣವಾಯಿನಿ ಸಿದ್ದಣ್ಣವ,
ವಾಯೇನೆ ವಾಯೇನೆ ವಾಯೇನೆ
ಓಂ ನಮ ಲೆಕ್ಕದ ಮಾಣಿ.
ಆಣೆ ಗಿಯ ಗಿಯ ಗಿಯ.
ಹೇ ಶಿವನಲಿಂದ ಶಕ್ತಿ, ಶಿವನಲಿಂದ ಭಕ್ತಿ, ನಮ್ಮ ಶಿವನಲಿಂದ ಮುಕ್ತಿ ಜಗವೆಲ್ಲ. ಹೌದು, ಶಿವನಲಿಂದ ಮುಕ್ತಿ ಜಗವೆಲ್ಲ. ಹೆಚ್ಚು ಕಡಿಮೆ ಅನಬಾರದೆ ಹುಡುಗಿ ನೀನು ಶಕ್ತಿ ಸಂಬನ ಸರಿ ಅಲ್ಲ. ಹಾಗೆ ಶಿವನಲಿಂದ ಶಕ್ತಿ, ಶಿವನ.
ಶಿವನಲಿಂದ ಭಕ್ತಿ, ನಮ್ಮ ಶಿವನಲಿಂದ ಮುಕ್ತಿ ಅಂದಾನ ಕವಿ.
ಹಾ ಹಾ ಜಗವೆಲ್ಲ
ಶಿವಾಕನಿಂದ ಏನಾಗೇ ಇಲ್ಲ ಇಲ್ಲ ಕೆಲಸ ಇಲ್ಲ ಶಿವಾಕಂದ ಇಲ್ಲಿ.
ಕೆಲಸ ಇಲ್ಲ, ಶಿವನು ಇಲ್ಲ ಶಿವಾಕನು ಇಲ್ಲ.
ಹೌದು.
ಆ ಹೌದಲ್ಲ?
ಎಲ್ಲ ಅವನಿಂದ.
ಹೌದು.
ಮತ್ತ ನೀ ಎಲ್ಲಾರ ನಮ್ಮ ಇಂತಾಕಿ ನಮ್ಮ ಅವನಿಂದ ಹಿಂಗ ಮುಕ್ತಿ ಆಗೈತಿ.
ಹೌದು.
ಫಸ್ಟ್ ಅದ್ ಬಂದ್ ಮಾತು ಹೇಳ.
ಹೌದು.
ಹೇಳ್ತಾಳ.
ಇದು ಅಪ್ಪನಿಂದ ಆಗಿದ್ದ.
ಆಗಿತ್ತ.
ಷಷ್ಠಿ.
ಇನ್ನು ಮುಂದೆ ನಿಮ್ಮ ಪಡಿಕೆಯಾರ ಸವಾಸ ಇಲ್ಲ.
ಇಲ್ಲ ಇಲ್ಲ.
ನಮ್ಮವ್ರು ಯಾರ್ಯಾರು ತಯಾರಾಗ್ಯಾರ ಹೇಳ್ತಾನ, ಯಾರ್ಯಾರು ಹುಟ್ಟ್ಯಾರ.
ಯಾರ್ಯಾರು ಹುಟ್ಟ್ಯಾರ ನೋಡುನು.
ಹೇ ಶಿವನ ಹಾನಿಯಲ್ಲಿಂದ ರುದ್ರ ಹುಟ್ಟಿದನು. ಆ ಕುಲಶ ಆ ವಿಷ್ಣು ಆದ ಭುಜದಿಂದ ಪಾರ. ಹೌದು, ವಿಷ್ಣು ಆದ ಭುಜದಿಂದ ಪಾರ. ಆತನ ನಾಭಿ ಕಮಲದಲ್ಲಿ ಬ್ರಹ್ಮದೇವರ ಉದ್ಧಾರ.
ಹಾಗೆ ಆಗ ಆಗ
ಹೌದು, ಓದೇ ಆಗ್ಯಾರ ಬ್ರಹ್ಮದೇವರ.
ಹಾಗೆ ಆಗ ಆಗ
ಹೇ ಶಿವನ ಹುಕುಮದಿಂದ ಬ್ರಹ್ಮದೇವರ ಈ ಸೃಷ್ಟಿಯೆಲ್ಲ ಮಾಡಿಟ್ಟು ಪೂರ. ಹೌದು, ಸೃಷ್ಟಿಯೆಲ್ಲ ಮಾಡಿಟ್ಟು ಪೂರ. ಏ ದಕ್ಷ ಎಂಬು ಸನಂದಿನಾರದ ಋಷಿಗಳು ತೊಡಿಯಲಿಂದ ಉದಯಾಧಾರ. ಹೌದು, ತೊಡಿಯಲಿಂದ ಉದಯಾಧಾರ. ಹೇ ಬಾಯಿಲಿಂದ ಅಂಗಿರಸ ಹುಟ್ಟಿದನು. ಆ ಕುಲಶ ಆದ ಕಿವಿಲಿಂದ ಪಾರ. ಹೌದು, ಕುಲಶ ಆದ ಕಿವಿಲಿಂದ ಪಾರ. ಏ ಗಂಡಿನಲ್ಲಿಂದ ಹಿಂಗ ಗಂಡ ಉತ್ಪತ್ತಿ ಐದು ತತ್ವದ ಮಂತರ. ಹೌದು, ಐದು ತತ್ವದ ಮಂತರ. ಹೇ ಬ್ರಹ್ಮ ವಿಷ್ಣು ರುದ್ರ ಮೂರು ಮಂದಿ ಈ ಸೃಷ್ಟಿಗೆ ಅವರೇ ಮಾಲಕರ.
ರಗಡ ಮಂದಿ ನಿಮ್ಮ ಮೂವಾರಿದ್ರ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ.
ಹಾ ಹಾ
ಹೌದು.
ಒಬ್ಬ ಕ್ಯಾರ ಈ ಸೃಷ್ಟಿಗೆ ಮಾಲಗತಿ ಆಗ್ಯಾಳ ಇಲ್ಲೋ?
ಹೌದು.
ಅಲ್ಲೇನಾಕಾರ ಆಗೋ ಆಗಾಕ ಬರೋಂಗಿಲ್ಲ.
ಆಗ್ಬೇಕಾಗಿತ್ತಲ್ಲ, ಯಾಕಾಗ್ಲಿಲ್ಲ?
ಹಂಗ ಹಾಕಲ್ರಿ, ಹೇಳಿದ್ರ ನೋಡ್ರಿ.
ಏ ಅವರು ಆಗ್ಯಾರ.
ಎಲ್ಲಿ?
ಏ ಒಲಿ ಮುಂದ್ ಕೂತ್ ಗಡಿಗೆ ಮುಕ್ಕಳು ತೊಳ್ಯಾಕ ಅಲ್ಲೇ ಅವ್ರ ಕೆಲಸ.
ಹಾ ಹಾ
ಒಲಿ ಮುಂದ್ ಕೂತ್ ಗಡಿ ಮುಕ್ಕಳು ತೊಳ್ಯಾಕ ಅಲ್ಲೇ ಮಾಲಕರಾಗ್ಯಾರ, ಹೊರಗೆ ಆಗಾಕ ಬರೋಂಗಿಲ್ಲ.
ಹಾ ಹಾ ಹೌದು.
ಹಾ ಕೇಳಿಲ್ ನೋಡಕ್ಕೆ ಏನಂತ, ಯಾವ್ದಾರ ಮಣಿ ಶಾಂತಿ ಗುಡಿ ಗುಂಡಾರ ಶಾಂತಿ ಮಾಡ್ಬೇಕಾರ, ಏನೋ ಸುದ್ದ ಮಾಡಿಸ್ಬೇಕಾರ, ಸುದ್ದ ಕಾರ್ಯ ನಡಿಬೇಕಾರ ಆಕಳ ಹೋಗಿ ಹೊರಗೆ ತಗೊಂಬಂದ್ರ ಸುದ್ದ ಆಕತಿ ಅಂತ ಆಕಳು ಉಚ್ಚಿನ ಹೊಡಿತಾರಂತ.
ಏನಂತ? ಹೌದು. ಹಾ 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 ಖರೆ ಐತಿ.
ಹಾ ಸುನ್ನಾಳ ಗುಳಿನ ಒಂದ್ ಲಕ್ಷ ಹತ್ತು ಲಕ್ಷ ಕೊಡ್ತಂದಾರು.
ಹೌದು
ಈ ಗುಳಿನ ಯಾಕೆ ಒಳಗೆ ಹೋಗಿಸ್ಕೊಂಡ್ ಕರ್ಕೊಂಡ್ ಬರೋದಿಲ್ಲ, ಗೂಳಿ ಅದಕ್ಕೆ ಉಪಯೋಗ ಇಲ್ಲ.
ಹೌದೌದು, ಆಕೆ ಆಕೆ ಅನ್ನೋದು ಖರೆ ಐತಿ.
ಹಾ ಏನಂತ?
ಹೆಂಗ್ ಕರೆ ಐತ್ರಿ?
ನೋಡು,
ಹಾ ಹಾ
ಮೊನ್ನೆ ಒಂದು ಹನ್ನೊಂದು ಹನ್ನೆರಡು ಲಕ್ಷ ರೂಪಾಯಿ ಕೊಟ್ಟು ಮನೆ ಹಾಕಿನ.
ಹಾ ಹಾ ಹಾಕಿದಿಲ್ಲ, ಹಾಕಿದಿ ಮಾಡ್ಬೇಕಲ್ಲ.
ಹಾ, ಇನ್ನು ಓಪನಿಂಗ್ ಮಾಡ್ಬೇಕಲ್ಲ. ಸ್ವಾಮಿಗಳ ಕಡೆ ಹೋದಿಂತ ಅನಾರ್ ಕಡೆ,
ಏನಂದ ಸ್ವಾಮಿ ಅವ?
ತಮ್ಮ ಆಕಳ ತುಪ್ಪ.
ಹಾ ಹಾ ಆಕಳ ಹಾಲ, ಆಕಳ ಮೊಸರ, ಆಕಳ ಗೋಮೂತ್ರ, ಇವನಷ್ಟು ಆಕಳು ತಗೊಂಬರ್ಬೇಕ.
ಹಾ ಹೌದು ಹೌದು.
ತಗೊಂಬಂದ್ ಕೇಸಿನ ಮುಂದ್ ಇಡ್ಬೇಕು.
ಹಾ
ಆಮೇಲೆ ಬಂದ್ ಗದ್ಗಿ ಕುಂತ್ ಕೇಸ್ ಪೂಜೆ ಮಾಡ್ತಾನ.
ಆತಾಡ್ರಿ ಸ್ವಾಮಿ ಅಂತ ಹೊಳೆ ಬರಾತಿದ್ನ, ಹೊರ ಮತ್ತೆ ಕರ್ದ ನಾವು.
ಏ ತಮ್ಮ ಬಾಯಿಲ್ ಅಂದವ.
ಯಾಕ್ರಿ ಗುರುಗಳು ಅಂತಂದ.
ಹಾ ಹಾ
ಆಕಳ ಹೋರಿಗೆ ಭೇಟಿ ಆಗಿರ್ಬೇಕ,
ಆ ಆಕಳನ ಹೋರಿ ಹಾರಿರ್ಬೇಕ,
ಆ ಹೋ ಆಕಳ ಇದ್ರಬೇಕ.
ಸೋಲುಗೊಂಡಿರ್ಬೇಕ ಆಕಳ.
ಹಾ ಹಾ
ಅಂತ ಆಕಳ ಉಚ್ಚಿ ಆಕಳ ಮೊಸರ ಆಕಳ ಹಾಲ ಬರ್ತಾವ.
ಹೌದ.
ಮತ್ ಬಾಟ್ ಬಿದ್ದ ಆಕಳ ಬರೋಂಗಿಲ್ಲ, ಅದ್ ಕಟ್ಗರಿಗೆ ಹೊಡೆದ್ ಬಿಡಂದವ. ಅದಕ್ಕ ನೀನ್ ಆಕಳನ ಸುನ್ನಾಳ ಹೋರಿ ಹತ್ಬೇಕ,
ಹಂಗೇನು ಬರೋದಿಲ್ಲ ಯಾವಾರ.
ಬರೋದಿಲ್ಲ.
ನಿಮ್ಮ ಆಟಾಡ ಸರಳ ಇಲ್ಲ, ಆದ್ರೆ ಅದ್ರ ಹಿಂದಾದ ಇರ್ತತಿ.
ಹಾ ಹಾ ಅದ್ರಂತೆ ನೀನು ನೋಡ್ಕೋ.
ಹಾ ಹಾ
ನೀ ಹಡದಿದ್ದೆ ಅಂದ್ರೆ ನಿನ್ಗೆಲ್ಲ ಮಕ್ಕಳು ಸಂತಾನ ಆಗಿತ್ತಂದ್ರ, ನಿನ್ನೆಲ್ಲ ಸಂಗೀತ ಇತ್ತಂದ್ರೆ ಪೆಂಡೋಲ್ದಾಗ ಕಾರ್ಯ ಗುಡಿದಾಗ ಕರ್ತಾರ ನೀನು.
ಹೌದು. ಬಾಯಿದ್ಯಾ ಬಾಯಲ್ಲಿ ಅಲ್ಲಿ ಕುಂದ್ರ ಇಲ್ಲಿ ಕುಂದ್ರ, ಅದ ನಿನ್ನ ಗಂಡ ಇರ್ಲಿಕ್ಕಂದ್ರ, ನಿನ್ನ ಮಕ್ಕಳು ಇರ್ಲಿಕ್ಕಂದ್ರ,
ಹಾ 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 ಗಾಂಡ್ರಲಿಕ್ಕ ಗಾಂಡ್ರಲಿಕ್ಕ ನೀ ಸಂತಾನ ಇರ್ಲಿಕ್ಕ ನೀನ್ ಕರುದಿಲ್ಲ, ನಿನ್ಗೆ ಅಲ್ಲಿ ಹಿಂದಕ್ಕೆ ಸರಸ್ತಾರ.
ಏ ಹೋಗ ಹೋಗ ನಡಿ ಅತ್ತ ತಿರ್ಕೊಂತ ಹೋಗಂತಾರ.
ಹಾ ಹಾ ಆ ಗಾಡಿ ಹೋಗತ್ತಾರ ನಿನ್ ಒಳಗೆ ಪೆಂಡಲ್ದಾಗ ಕರ್ದಿಲ್ಲ, ಗುಡಿ ಗುಂಡಾರ್ದಾಗ ಕರ್ದಿಲ್ಲ ನೀನ್.
ಹಂಗೇನ ಮತ್ತ ಹಂಗಿಲ್ಲ, ಮತ್ತ ನನಗ ಹಂಗಿಲ್ಲ.
ಹಾ ಹಾ ನನಗ ಹಂಗಿಲ್ಲ.
ಯಾ ನಾ ಹೆಂಗಿದ್ರು ನನಗ ಬೆಲೆನ.
ನಾನೀ ಶೆಟಿ, ನೀ ಹೋಗಿ ನಾನು ರಾಣಿತನ ಬಂದ್ರು ನಾನು ಒಳಗ್ ಕರ್ತಾರು, ನಾನು ಲಗ್ನ ಆಗಿದ್ರು ನಾನು ಒಳಗ್ ಕರ್ತಾರು, ಯಾವಾಗಿದ್ರು ನಾ ಏಕಲ್ ಏಕ ಒಳಗ ಹೋಗ್ಕನ್ನ.
ಹೌದು, ಏಕಾಕಾರ ನಾ ಒಳಗ.
ಹಂಗ ನೀನ್ ಕರೀದಿಲ್ಲ.
ಹಾ ಹಾ
ಹಂಗ ನೀನ್ ಆಕಳು ಹುಚ್ಚಿ ನೀನ್ ಆಕಳ ಗೋಮಂತ್ರ ಬೇಕಾತಂದ್ರ ನಮ್ಮ ಸುನ್ನಾಳ ಹೋರಿ ಆಕಳ ಮ್ಯಾಗ ಹತ್ಬೇಕ.
ಹಾ
ಅಂದಾಗ ಆಗೋ ಸುದ್ದಿಗೆ ಬರ್ತಾವ ಸಾಮಾನು ಅಟ್ಟು, ಇಲ್ಲ ಹಂಗ ಬರಂಗಿಲ್ಲ.
ಹಂಗೇನ್ ಬ್ಯಾಡ ತಮ್ಮ, ಸುಣ್ಣ ಹೋರಿ ಪರಿ ಬ್ಯಾಡ, ಸುಣ್ಣ ಹೋರಿ ಪರಿ ಬ್ಯಾಡ.
ಹಾ ಹಾ ಏ ಅಂದಾಳ ಸುನ್ನಾಳ ಗೂಳಿ ಅಂದಾಳ, ಮತ್ತ ಅದನ್ನ ಹೇಳ್ಬೇಕಲ್ಲ.